Namma Yatri ಮತ್ತು Rapido ಚಾಲಕರಿಗೆ ಕಿರುಕುಳ. ಸೈಡ್ ಪಿಕಪ್ ಹೆಸರಿನಲ್ಲಿ ಚಾಲಕರಿಗೆ ಕಿರುಕುಳವನ್ನ ಕೊಡ್ತಾ ಇರುವಂತಹ ಆರೋಪ ಕೇಳಿಬರ್ತಾ ಇದೆ. Namma Yatri ಮತ್ತು Rapido ಚಾಲಕರಿಗೆ ಕಿರುಕುಳ ಆಗ್ತಿದೆ ಅನ್ನೋ ಆರೋಪ, ಚಾಲಕರು ಮತ್ತು ಪೊಲೀಸರಿಂದ ಕಿರುಕುಳದ ಆರೋಪ ಇಲ್ಲಿ ಕೇಳಿಬರ್ತಾ ಇದೆ. ಏರ್ಪೋರ್ಟ್ನ KSTDC ಚಾಲಕರು ಮತ್ತು ಪೊಲೀಸರಿಂದ ಕಿರುಕುಳ ಆಗ್ತಿದೆ ಅನ್ನೋ ಆರೋಪ. 20ಕ್ಕೂ ಅಧಿಕ ಟ್ಯಾಕ್ಸಿ ನಿಲ್ಲಿಸಿಕೊಂಡು ಕಿರುಕುಳವನ್ನ ನೀಡುತ್ತಿದ್ದಾರೆ ಎಂಬ ಆರೋಪ. ಪ್ರಯಾಣಿಕರನ್ನ ಪಿಕಪ್ ಮಾಡಲು ಬಂದಿದ್ದಂತಹ ಟ್ಯಾಕ್ಸಿಗಳು ನಿನ್ನೆ ಸಂಜೆಯಿಂದಲೂ ಕೂಡ ಟ್ಯಾಕ್ಸಿಗಳನ್ನ ಬಿಡದೆ ಪೊಲೀಸರು ಕಿರುಕುಳವನ್ನ ಕೊಡ್ತಿದ್ದಾರೆ ಅಂತ ಹೇಳಿ ಆರೋಪಿಸುತ್ತಿದ್ದಾರೆ. ಪೊಲೀಸ್ ಠಾಣೆಯ ಮುಂದೆ ಟ್ಯಾಕ್ಸಿ ಚಾಲಕರು ಬೀಡು ಬಿಟ್ಟಿದ್ದಾರೆ. ಗಮನಿಸ್ತಾ ಇದ್ದೀರಿ, ಕೆಂಪೇಗೌಡ ಏರ್ಪೋರ್ಟ್ ಠಾಣೆಯ ಮುಂದೆ ಚಾಲಕರು ನಿಂತಿದ್ದಾರೆ. ಟ್ಯಾಕ್ಸಿಗಳನ್ನ ಬಿಡಿ ಅಂತ ಹೇಳಿ ಪೊಲೀಸರ ಬಳಿ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರೆ. ಹಬ್ಬದ ದಿನವೂ ಟ್ಯಾಕ್ಸಿ ಬಿಡದೆ ಸತಾಯಿಸ್ತಿದ್ದಾರೆ ಅಂತ ಹೇಳಿ ಚಾಲಕರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. 2 ದಿನ ಟ್ಯಾಕ್ಸಿ ನಿಲ್ಲಿಸಿದ್ರೆ ಜೀವನ ಹೇಗೆ ಅನ್ನೋದು ಚಾಲಕರ ಅಳಲು. ನ್ಯಾಯ ಕೊಡಿಸಿ ಅಂತ ಠಾಣೆಯ ಮುಂದೆ ಟ್ಯಾಕ್ಸಿ ಚಾಲಕರು ಒತ್ತಾಯಿಸ್ತಿದ್ದಾರೆ. ನಿನ್ನೆ ಸಂಜೆ ಪಿಕಪ್ಗೆ ಬಂದ ಟ್ಯಾಕ್ಸಿಗಳ ಕೀಯನ್ನ ಕಿತ್ಕೊಂಡಿದ್ದಾರೆ ಚಾಲಕರು. ಕೀಗಳನ್ನ ಪೊಲೀಸರಿಗೆ ನೀಡಿರುವ KSTDC ಚಾಲಕರು.
ಏನಿಲ್ಲ ಸರ್, ರಾತ್ರಿ ನಾವು ಊಬರಿಂದ ಏರ್ಪೋರ್ಟಿಗೆ ಒಂದು ಡ್ಯೂಟಿ ಬಂದಿರ್ತೀವಿ. ಸೊ ಇಲ್ಲಿ ಏರ್ಪೋರ್ಟಿಂದ ನಾವು ಸಿಟಿಗೆ ಹೋಗ್ಬೇಕಾದ್ರೆ ಊಬರ್ನೂ ಓಲೋನೂ 9 ರೂಪಾಯಿ 10 ರೂಪಾಯಿ ಕಿಲೋಮೀಟ್ರ್ ಕೊಡ್ತಾನೆ. ಇದ್ರ ವಿಚಾರವಾಗಿ ನಾವೇನು ಮಾಡ್ತೀವಿ, ಟರ್ಮಿನಲ್ ಹತ್ರ ಹೋದರೆ ಅಲ್ಲಿ Rapido Namma Yatri ಡ್ಯೂಟಿ ಬೀಳುತ್ತೆ. ಆ Rapido Namma Yatri ಡ್ಯೂಟಿ ಬೀಳಬೇಕಾದ್ರೆ ಅಲ್ಲಿ ಏಕಾಏಕಿ ನಾವು ಸೈಡ್ ಪಿಕಪ್ ಮಾಡಿಲ್ಲ, ಮತ್ತೊಂದಿಲ್ಲ ಮಗ್ದೊಂದು ಮಾಡಿಲ್ಲ, ಡ್ಯೂಟಿ ಬೀಳುತ್ತೇನೋ ಅಂತ ಒಂದು ಭರವಸೆಯಿಂದ ಹೋಗಿದ್ದೀವಿ. ಏನೋ ಈ ಎಲ್ಲ ಚಾಲಕ ಸ್ನೇಹಿತರು ಏಕಾಏಕಿ ಏನು ಮಾಡ್ತಾರೆ, ಈ KSTDC ಅವರು ಆಮೇಲೆ BLನವರು ಇವರು ಮಾತಾಡಿಕೊಂಡು ನಮ್ಮನ್ನು ಅಮಾಯಕರು ಮಕ್ಕಳು ಥರ ಯಾವುದೇ ರೀತಿ ಪ್ರೂಫ್ ಇಲ್ಲದೆ ಇರೋ ನಾವು ಸೈಡಲ್ಲಿ ಕಸ್ಟಮರ್ನ ಪಿಕಪ್ ಮಾಡದೇ ಇರೋಂಗೆ ಪ್ರೂಫ್ ಇಲ್ಲದೆ ಇರೋಂಗೆ ತೊಗೊಂಬಂದು ಇಲ್ಲಿ ಸ್ಟೇಷನಲ್ಲಿ ತೊಗೊಂಬಂದು ರಾತ್ರಿ 8ರಿಂದ 8:30ಗೆ ತೊಗೊಂಬಂದು ನಿಲ್ಲಿಸಿದ್ದಾರೆ. ಇಲ್ಲಿವರೆಗೂ ಕ್ರಮ ಜಯಿಸಿರಲಿಲ್ಲ. ಈಗ ನಮ್ಮ ಪೊಲೀಸ್ ಸಾಹೇಬರು ತೊಗೊಂಡಿದ್ದಾರೆ ಕಂಪ್ಲೇಂಟು. ನಾವು KSTDS ಅವ್ರ ಮೇಲೇನೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, BL ಮೇಲೇನೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇದಕ್ಕೆ ನಮ್ಮ ಪೊಲೀಸ್ ಆಯುಕ್ತರು ತುಂಬಾ ಸಹಾಯ ಮಾಡಿಕೊಡೋಂಥ ಕೆಲಸ ಮಾಡಿದ್ದಾರೆ. ಇಷ್ಟೇ ವಿಚಾರ.
ಇವ್ರು ಏನು ಮಾಡಿದ್ದಾರೆ ಅಂತಂದರೆ, ಇವ್ರ ಮೊಬೈಲ್ ಬೇಕಾದ್ರೆ ನೀವು ಚೆಕ್ ಮಾಡಿ, ರ್ಯಾಪಿಡೋನ ಬುಕ್ ಮಾಡಿದ್ದಾರೆ. ಸ್ಪಾಟ್ಗೆ ಹೋಗಿದ ತಕ್ಷಣ ಅವರೇ ಕೇಶವಡಿಯವರು ಅವ್ರ ಮೊಬೈಲಿಂದನೇ ಬುಕ್ ಮಾಡಿಸಿ, ಡ್ರೈವರ್ಗಳು ಯಾರು ಅಲ್ಲಿ ಇರ್ತಾರಲ್ಲ ಅವರೆಲ್ಲ ಬುಕ್ ಮಾಡಿಸಿ, ಅಲ್ಲಿ ಸ್ಪಾಟ್ ಹತ್ರ ಹೋದ್ಮೇಲೆ ರೈಡ್ನ ಕ್ಯಾನ್ಸಲ್ ಮಾಡಿ ಇವ್ರನ್ನ ಮೊಬೈಲೆಲ್ಲ ಕಿತ್ಕೊಂಡು ಗಾಡಿ ಕೀ ಕಿತ್ಕೊಂಡು ಲಾಕ್ ಮಾಡಿ ಇಲ್ಲಿ ತೊಗೊಬಂದಿದ್ದಾರೆ. ಇವರು ಗಾಡಿನ ಡ್ಯೂಟಿಗೆ ಇವರು ಬಂದಾದ್ಮೇಲೆ ಓಕೆ ಇವ್ರು ಸೈಡ್ ಪಿಕಪ್ ಮಾಡ್ತಾನೆ ಅನ್ನೋದಾದರೆ ಗಾಡಿನ ಹಿಡಿಯೋದು ಸರಿ, ಮೊಬೈಲ್ ಕಿತ್ಕೊಳ್ಳೋದಕ್ಕೆ ಇವ್ರಿಗೆ ಅಧಿಕಾರ ಏನಿದೆ? ಮೊಬೈಲ್ ಯಾಕೆ ಕಿತ್ಕೊಂಡ್ರು? ಕೀಗಳನ್ನೆಲ್ಲ ಯಾಕೆ ಕಿತ್ಕೊಂಡ್ರು ಇವರು? ಇಲ್ಲಾಂದರೆ ಗಾಡಿ ಸ್ಟೇಷನ್ ತೊಗೊಂಡು ಬಂದಮೇಲೆ ಅದೇನು ಫೈನ್ ಇದೆ ಅದನ್ನ ಕಟ್ಟಿ ಗಾಡಿನ ರಿಲೀಸ್ ಮಾಡಬೇಕಾಗಿತ್ತು. ನಿನ್ನೆಯಿಂದ ಇಲ್ಲಿ ತನಕ ಅವರು ಊಟ ಇಲ್ಲದೆ ನಿದ್ದೆ ಇಲ್ಲದೆ ಆ ಸೊಳ್ಳೆಲಿ ಇಲ್ಲಿ ಪಡ್ತಾ ಇರೋ ಪಜಿತಿ ನೋಡಿ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನವೀನ್. ನವೀನ್, ಅಟ್ಲೀಸ್ಟ್ ಈಗಲಾದರೂ ಪ್ರಾಬ್ಲಮ್ ಸಾಲ್ವ್ ಆಗಿದ್ಯಾ? ಚಾಲಕರಿಗೇನಾದರೂ ಪೊಲೀಸರಿಂದ ಸಹಾಯ ಆಯ್ತಾ, ಏನ್ ಕಥೆ ಅಂತ?
ಖಂಡಿತ ಮಧುಶ್ರೀ, ಏನದು ಕೆಂಪೇಗೌಡ ಏರ್ಪೋರ್ಟ್ ನಲ್ಲಿ ಮೊದಲಿಂದಲೂ ಸಹ ಏನು KSTDC ಮತ್ತೆ ಓಲಾ ಉಬರ್ ಸೇರಿದಂತೆ ಒಂದಷ್ಟು ಚಾಲಕರ ನಡುವೆ ಆ ಸಮರ ನಡೀತಾನೆ ಬರ್ತದೆ. ಅದರಲ್ಲೂ ಸಹ ಏನು BAL ಮತ್ತೆ ಚಾಲಕರ ನಡುವೆ ಈ ಕಳೆದ ಒಂದು ತಿಂಗಳಿಂದ ಅಷ್ಟೇ ಒಂದು ದೊಡ್ಡ ಮಟ್ಟದ ಹೊಡೆದಾಟ ಸಹ ಆಗಿತ್ತು. ಇದಾದ ಬೆನ್ನಲ್ಲೇ ಇದೀಗ ಮತ್ತೆ ಅವರ ಸಮರ ಮುಂದುವರೆದಿರ್ತಕ್ಕಂಥದ್ದು. ಯಾಕಂದ್ರೆ ಹಬ್ಬದ ಸಂದರ್ಭದಲ್ಲಿ ಏರ್ಪೋರ್ಟ್ಗೆ ಹೆಚ್ಚಿನ ಪ್ರಯಾಣಿಕರು ಬರ್ತಾರೆ. ಇದೇ ವೇಳೆ ಏನು ಪ್ರಯಾಣಿಕರನ್ನ ಪಿಕಪ್ ಮಾಡಕ್ಕೆ ಬಂದಂತಹ ಒಂದು ಯಾತ್ರಿ, Namma Yatri ಮತ್ತೆ Rapido ಆಪ್ ಮುಖಾಂತರ ಬಂದಂತವರನ್ನ KSTDC ಚಾಲಕರು ತಡೆದು ಅಕ್ರಮವಾಗಿ ಕೀಗಳನ್ನ ಕಿತ್ಕೊಂಡು ಪೊಲೀಸರು ವಶಕ್ಕೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಈಗ ಚಾಲಕರು ಮಾಡ್ತಾ ಇರ್ತಕ್ಕಂಥ ಆರೋಪ. ಜೊತೆಗೆ ಪೊಲೀಸರು ಸಹ ಏನು ನಿನ್ನೆಯಿಂದಲೂ ಸಹ ಆ ಕ್ಯಾಬ್ಗಳನ್ನ ನಿಲ್ಲಿಸಿ P3 parking ನಲ್ಲಿ ಅಕ್ರಮ ನಿಲ್ಲಿಸಿದ್ದಾರೆ. ಆದ್ರೆ ಈವರೆಗೂ ಸಹ ಕೀಯನ್ನು ಕೊಡ್ತಾ ಇಲ್ಲ, ಒಂದು ಕೇಸನ್ನು ಸಹ ಯಾವುದೇ ದಾಖಲು ಮಾಡಿಲ್ಲ. ಜೊತೆಗೆ ಫೈನ್ ಹಾಕಿದ್ರೆ ಫೈನ್ ಆದ್ರೂ ಕಟ್ಟಿ ಹೋಗ್ತೀವಿ, ಆದ್ರೆ ನಮ್ಮ ಕ್ಯಾಬ್ಗಳನ್ನ ನಿಲ್ಲಿಸ್ಕೊಂಡ್ರೆ ನಮ್ಮ ಪರಿಸ್ಥಿತಿ ಹೇಗೆ ಅಂತಕ್ಕಂಥ ರೀತಿಯಲ್ಲಿ ಇದೀಗ ಇಲ್ಲಿನ ಚಾಲಕರು ಸಹ ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ. ಜೊತೆಗೆ ನಿನ್ನೆಯಿಂದಲೂ ಸಹ ಹಬ್ಬದ ಸಂದರ್ಭದಲ್ಲಿ ಮನೆಗೆ ಹೋಗ್ಬೇಕು, ಊರಿಗೆ ಹೋಗ್ಬೇಕು ಅಂತ ರೀತಿಯಲ್ಲಿ ಚಾಲಕರು ಸಹ ತಯಾರಿಯನ್ನ ಮಾಡ್ಕೊಂಡಿರ್ತಾರೆ. ಆದ್ರೆ ಆ ಏನೊಂದು ಪಿಕಪ್ ಮಾಡಕ್ ಬಂದಿದ್ರು ಅಂತ ಆರೋಪದಲ್ಲಿ ಇದೀಗ ಅವರನ್ನೆಲ್ಲರೂ ಒಂದು 20ಕ್ಕೂ ಅಧಿಕ ಟ್ಯಾಕ್ಸಿಗಳನ್ನ ಕೆಂಪೇಗೌಡ ಏರ್ಪೋರ್ಟ್ ನಲ್ಲಿ ನಿಲ್ಲಿಸ್ಕೊಂಡಿದ್ದಾರೆ. ಹೀಗಾಗಿ ಏನು ಇನ್ಸ್ಪೆಕ್ಟರ್ ಸಹ ನಮ್ ಕೈಗೆ ಸಿಗ್ತಾ ಇಲ್ಲ, ಅವರು ಸಹ ಬಂದು ನಮ್ಗೆ ಇಲ್ಲಿ ಯಾವುದೇ ರೀತಿಯ ನ್ಯಾಯ ಕೊಡುವ ಕೆಲಸವನ್ನ ಮಾಡಿದ್ರೆ ನಮ್ಗೆ ನ್ಯಾಯ ಕೊಡ್ತೀವಿ ಅಂತಕ್ಕಂಥ ರೀತಿಯಲ್ಲಿ ಆ ಚಾಲಕರು ನಿನ್ನೆ ಸಂಜೆಯಿಂದಲೂ ಸಹ ಕೆಂಪೇಗೌಡ ಏರ್ಪೋರ್ಟ್ ನ ಪೊಲೀಸ್ ಠಾಣೆ ಮುಂದೆ ಬೀಡ್ಬಿಟ್ಟಿದ್ದು. ಇದೀಗ ಆ ನ್ಯಾಯಕ್ಕಾಗಿ ಸಹ ಒತ್ತಾಯವನ್ನ ಮಾಡಿದ್ರೆ ಜೊತೆಗೆ ಹಿರಿಯ ಅಧಿಕಾರಿಗಳು ಸಹ ಏನು ದೂರನ್ನು ಕೊಟ್ಟು ಆ BAL ಮತ್ತೆ ಆ ಏನು KSTDC ಚಾಲಕರು ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರೆ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆಗ್ರಹವನ್ನು ಸಹ ಮಾಡ್ತಾ ಇರ್ತಕ್ಕಂಥದ್ದು ಮಧುಶ್ರೀ.
ಓಕೆ, ಧನ್ಯವಾದ ನವೀನ್ ತಮ್ಮೆಲ್ಲ ಮಾಹಿತಿಗಾಗಿ.